ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮಾಡೋದು ಒಂದು ತುಂಬ ಹೆಲ್ತಿ ಹಾಗೂ ರುಚಿಯಾದ ತೊಗರಿ ಕಾಳಿನ ಉಪ್ಸಾರು ಅಥವಾ ಸಪ್ಪೆಸರು. ನಮ್ಮೂರ ಕಡೆ ಸಪ್ಪೆಸರು ಅಂತ ಕರೀತಾರೆ. ಈ ಸಾಂಬಾರು ಮುಂದೆ ಅನ್ನ ಅನ್ನಕ್ಕೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಈ ತೊಗರಿ ಕಾಳಿನಲ್ಲಿ ಪ್ರೋಟೀನ್ ಮತ್ತು ಫೈಬರ್ ತುಂಬ ಇರುತ್ತೆ. ಇದು ನಮ್ಮ ದೇಹಕ್ಕೆ ಶಕ್ತಿ ನೀಡುತ್ತೆ ಮತ್ತು ಪಚನ ಶಕ್ತಿ ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ಹೆಚ್ಚಿಸುತ್ತೆ. ನಾನಿಲ್ಲಿ ಅರ್ಧ ಕೆ ಜಿ ಕಾಳು ತೊಗೊಂಡಿದ್ದೀನಿ. ನೀಟಾಗಿ ಒಂದೆರಡು ಸರ್ತಿ ತೊಳೆದು ಕುಕ್ಕರ್ಗೆ ಹಾಕಿ ಒಂದು ಸ್ಪೂನಷ್ಟು ಉಪ್ಪು ಹಾಕಿ ಒಂದು ಹತ್ತು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಮೂರು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಆಪಲ್ ಟೊಮೊಟೊ ಹುಳಿ ಇರಲ್ಲ, ಅದಕ್ಕೆ ನಾನು ಮೂರು ತೊಗೊಂಡಿದ್ದೀನಿ. ಇಲ್ಲಿ ನನಗೆ ಒನ್ ಟೈಮ್ಗೆ ಸಾಂಬಾರು ಬೇಕು, ನಮ್ಮ ಮನೇಲಿ ಆರು ಜನಕ್ಕೆ ಸಾಂಬಾರು ಬೇಕು, ಅದರಿಂದ ನಾನು ಸ್ವಲ್ಪ ಜಾಸ್ತಿನೇ ತೊಗೊತಾ ಇದ್ದೀನಿ. ಇವಾಗ ಬೆಂದಿದೆ, ಒಂದೇ ಒಂದು ವಿಜಿಲ್ ಹಾಕ್ಸ್ಕೊಂಡ್ರೆ ಸಾಕು. ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಎಲ್ಲ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಕಾಳು ಬೇಯೋಕ್ಕೆ ಇಟ್ಟಿದ್ವಲ್ಲ, ನೀರೆಲ್ಲ ನೀಟಾಗಿ ಬಸ್ಕೊಬಿಡೋಣ ಒಂದು ಬೌಲ್ಗೆ. ಬಸ್ಕೊಂಡು ಇವಾಗ ಈ ಕಾಳಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ಳೋಣ. ಅದಷ್ಟಕ್ಕಷ್ಟೇ ಎಣ್ಣೆ ಉಪಯೋಗಿಸೋದು, ಇನ್ನೇನಕ್ಕೂ ಎಣ್ಣೆ ಉಪಯೋಗಿಸಲ್ಲ. ಈಗ ನೋಡಿ, ಮಿಕ್ಸಿ ಜಾರ್ಗೆ ಇದೆಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಕರಿಬೇವು, ಒಂದೆರಡು ಸ್ಪೂನ್ ಜೀರಿಗೆ, ಒಂದು ಸೌಟಷ್ಟು ಕಾಳು, ಒಂದು ನೆಲ್ಲಿಕಾಯಿ ಗಾತ್ರಕ್ಕಿಂತ ಕಡಿಮೆ ಹುಣಸೆಹಣ್ಣು, ಒಂಚೂರು ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಿ ರುಬ್ಕೊಂಬಂದ್ಬಿಡೋಣ. ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಹಾಕಿ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಉಪ್ಪು ಹಾಕಿ, ಈರುಳ್ಳಿ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡು ಇದು ಪಲ್ಯ ರೆಡಿ ಮಾಡ್ಕೊಂಬಿಡೋಣ. ನೋಡಿ ಆಗಿದೆ. ಇವಾಗ ಇದ್ರ ಜೊತೆಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ತೊಗರಿಕಾಳು ಪಲ್ಯ ರೆಡಿ ಆಗೋಗ್ಬಿಡುತ್ತೆ. ಈಗ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಲ್ಲ, ಈ ಖಾರಕ್ಕೆ ಸ್ವಲ್ಪ ಉಪ್ಪು ಹಾಕೋದು ಮರ್ತೋಗ್ಬಿಟ್ಟಿದ್ದೆ. ಒಂಚೂರು ಉಪ್ಪು ಹಾಕ್ಕೊಂಡು ಮತ್ತೊಂದು ರೌಂಡು ಹಾಕ್ಕೊಂಬಂದು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದೇ ಟೈಮ್ಗೆ ಖಾಲಿ ಆಗೋಗ್ಬಿಡುತ್ತೆ, ಸೊ ಅದರಿಂದ ಸ್ವಲ್ಪ ತೆಳ್ಳಗಿದೆ. ನೀವು ಬೇಕು ಅಂದರೆ ಸ್ಟೋರೇಜ್ ಮಾಡ್ಕೊಳಂಗಿದ್ರೆ ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಳಿ. ಇದೇ ಖಾರನ ಆ ಮಿಕ್ಸಿಯೆಲ್ಲ ತೊಳೆದು ಅದೇ ನೀರಲ್ಲೇ ಅದೇ ಉಪ್ಪು ನೀರೇನಿತ್ತು ಕಾಳು ಬಸ್ತಿದ್ದ ನೀರಿಗೆ ಹಾಕ್ಕೊಂಬಿಟ್ಟಿದ್ದೀನಿ. ಈಗ ನೋಡಿ ಉಪ್ಸಾರು ಖಾರ ರೆಡಿ ಆಯಿತು. ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಈ ತೊಗರಿ ಕಾಳಿನ ಉಪ್ಸಾರು ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಧನ್ಯವಾದಗಳು.